ನಮಸ್ತೆ ಎಲ್ಲರಿಗೂ, ಹೇಗಿದ್ರಿ ಸ್ನೇಹಿತರೆ? ಹೋಪ್ ಎಲ್ಲರೂ ಆರಾಮಿರ್ತೀರಂತ ಅನ್ಕೋತ ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಫ್ರೆಂಡ್ಸ, ಇರೋದು ಒಂದು ಲೈಫ ನೋಡ್ರಿ. ಸಮಾಜದೊಳಗೆ ಒಬ್ಬೊಬ್ಬರ ಜೀವನ ಯಾವ ಥರ ಅಂತ್ಯ ಆಗಾಕತ್ತೈತೆ, ಯಾವ ಥರ ಎಂಡ್ ಆಗಾಕತ್ತೈತೆ ಅಂತೇಳಿ ನಾವು ನೀವು ಎಲ್ಲರೂ ನೋಡಕತ್ತೀವಿ. ಕೆಲವು ಸಲ ನಮ್ಮ ಬಗ್ಗೆ ಅರ್ಕೊಂಡು ನಾವೇ ಜೀವನ ಮಾಡೋದಕ್ಕಿಂತ ಒಂದೊಂದು ಟೈಮ್ದಾಗ ನಮಗೇನೋ ಒಂದು ಮನಸ್ಸಿಗೆ ನಮ್ಗೆ ಮೆಂಟಲಿ ಸಪೋರ್ಟ್ ಕೊಡೋರು ಬೇಕಾಗ್ತದೆ. ನೀವು ಇಲ್ಲ ಆರಾಮಾಗಿರ್ತೀರಿ, ಇನ್ನೂ ಒಳ್ಳೆ ಲೈಫನ್ನು ಲೀಡ್ ಮಾಡ್ತೀರಿ, ಪಾಸಿಟಿವ್ ಆಗಿರ್ರಿ ಅನ್ನೋ ಒಂದು ಹೋಪ್ಸ್ ನಮ್ಗೆ ಮೆಂಟಲಿ ಸಪೋರ್ಟ್ ಕೊಡೋರು ಬೇಕಾಗ್ತದೆ. ಸೊ ಹಾಗಾಗಿ ನಾವೆಷ್ಟೇ ಶಾಣೆ ಇದ್ವಿ, ನಾವು ಎಷ್ಟೇ ತಿಳಿದವ್ರು ಇದ್ವಿ ಅಂದರೂ ಕೂಡ ನಮ್ಗೆ ಒಂದೊಂದು ಸರಿಗ ಇನ್ನೊಬ್ಬರಿಂದ ಇನ್ನೂ ಹೆಚ್ಚಿನ ಒಂದು ಎನರ್ಜಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಕಮೆಂಟ್ಗಳನ್ನು ಕೂಡ ನಾನು ಓದೀನಿ. ಈಗ 2-3 ದಿವಸದಿಂದ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ಸ್ವಲ್ಪ ತಲೆನೋವು ಥರ ಇತ್ತು. ಹಾಗಾಗಿ ನಾನು ಇವಾಗ ಹೆಂಗಾಗ್ಬಿಟ್ಟಿನಂದ್ರೆ ಏನೋ ಒಂದು ಮನಸ್ಸು ವಿಚಾರ ಮಾಡಕತ್ತಂದ್ರೆ ಡೀಪಾಗಿ ಅದ್ರ ಕಡೆನೇ ಜಾಸ್ತಿ ಗಮನ ಕೊಡೋ ಥರ ಆಗ್ಬಿಟ್ಟೈತೆ ನೋಡ್ರಿ. ನನ್ನನ್ನು ನಾನು ಬೇರೆ ಕಡೆ ಕನ್ವರ್ಟ್ ಮಾಡ್ಕೋಬೇಕಂತ ಕೆಲವು ಸಲ ಎಷ್ಟು ಪ್ರಯತ್ನ ಮಾಡ್ತೀನಿ, ಒಮ್ಮೆ ಮತ್ತೆ ಆಗೋದೇನೇ ಇಲ್ಲ ನನಗಂಥ ಸಂದರ್ಭದೊಳಗೆ. ಏ ಪಿಲ್ಯ ಬಂದ್ ಮಾಡ್ತೀನಿ ಇಲ್ಲಿ ನೀ ಈ ಟಿವಿ ಸಂಬಂಧ, ಈಗ ಪಿಲ್ಲುನ್ ಸಂಬಂಧ ಸಾಕಾಗ್ಬಿಟ್ಟೈತಿ ರೀ ಫ್ರೆಂಡ್ಸ್. ಅದು ಟಿವಿ ಯಾಕಾರ ತಂದಿನೋ ಅನ್ನಂಗೆ ಆಗ್ಬಿಟ್ಟೈತಿ ನನಗಂತೂ ಫುಲ್. ಈಗ ನೋಡ್ರಿ ಮಾತಾಡತ್ತೀನಲ್ಲ ವಿಡಿಯೋದಾಗ ಹೆಚ್ಚಿಗೆ ಅವಾಜ್ ಇಡಕತ್ತಾನ ರೀ. ಹಾಗಾಗಿ ಮೊದ್ಲು ಒಂಥರ ನನಗೆ ಕಿರಿಕಿರಿ, ಸೈಲೆಂಟ್ ಇದ್ರೆ ನಂಗೆ ಸಮಾಧಾನ ಅಂತ ಅನ್ಸಕತ್ತೈತಿ. ಹಾಗಾಗಿ ಕೆಲವು ಸಲ ನಮ್ಗೆ ಫಿಸಿಕಲಿ ನಮ್ಮ ಬಗ್ಗೆ ನಾವು ಮಾಡ್ಕೋತೀವಿ ಕೇರ್, ಆದರೆ ಮೆಂಟಲಿ ಐತಲ್ರಿ ನಮ್ಮ ಬಗ್ಗೆ ನಾವು ಅದನ್ನು ವಿಚಾರ ಮಾಡ್ಕೊಳಕ್ಕಾಗಲ್ಲ. ಏನೇನೋ ವಿಚಾರ ಮಾಡ್ತಿರ್ತೀವಿ, ನೆಗೆಟಿವ್ ಪಾಸಿಟಿವ್ ಎಲ್ಲನೂ. ಆದ್ರೆ ಆ ಟೈಮಿಂದಾಗ ನನಗೆ ನಿಜ ಹೇಳ್ಬೇಕಂದ್ರೆ ಯೂಟ್ಯೂಬ್ ಫ್ಯಾಮಿಲಿ ನನಗೆ ಭಾಳ ಅಂದ್ರೆ ಭಾಳ ನಂಗೆ ಮೆಂಟಲಿ ಸಪೋರ್ಟ್ ಕೊಡತ್ರಿ. ಹಾಗೆ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ ತಲೆಯೊಳಗೆ ಹುಳುಗಳು ಹಾಕೋದಿಕ್ಕೆ. ಏನು ಮಾಡ್ಬೇಕು, ಮಂದಿಗೆ ಕೆಲವರಿಗೆ ಟೈಮ್ ಹೋತಿರಂಗಿಲ್ಲ ರೀ. ಹಾಗಾಗಿ ಏನೋ ಯಾರಿಗೋ ಒಂದು ಕಮೆಂಟ್ ಹಾಕಿ ಏನೋ ಒಂದು ತಮಾಷೆ ನೋಡ್ತಿರ್ತಾರೆ, ಪರವಾಗಿಲ್ಲ. ಯಾಕಂದ್ರೆ ಹೆಂಗೆ ಹೇಳ್ತದಂತಂದ್ರೆ ಕಪ್ಪೆನ ನುಂಗಿ ಹಾವು ಬದುಕಿದ್ರೆ ಹಾವನ್ನು ಹಿಡಿದು ಮಟ್ಟ ಹಾಕೋದಿಕ್ಕೆ ಹದ್ದು ಅನ್ನೋದು ಇರ್ತದೆ ಅನ್ನೋದು ಕೆಲವ್ರಿಗೆ ಗೊತ್ತಿರಂಗಿಲ್ಲ. ಸೊ ಇರಲಿ, ಪರವಾಗಿಲ್ಲ, ನಾವ್ಯಾರಿಗೆ ಕೆಟ್ಟದ್ದು ಮಾಡಿಲ್ಲ. ನಮ್ಮ ಕೈಯಾಗ ಒಂದು ಕರ್ಮ ಏನೈತೆ ನೋಡ್ರಿ, ಅದ್ರ ಬಗ್ಗೆ ನಮ್ಗೆ ನಂಬಿಕೆ ಇರಬೇಕು ಫ್ರೆಂಡ್ಸ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಕೆಟ್ಟದ್ದು ಮಾಡಿಲ್ಲ, ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ಒಂದು ಮನಸ್ಸಿನೊಳಗೆ ಸಮಾಧಾನ ಅನ್ನೋದು ಐತಿ. ಯಾಕಂದ್ರೆ ನಾವು ದೃಢವಾಗಿ ನಾನು ನಂಬೀನಿ, ನಮ್ಮ ಕೈಯಾಗ ಒಳ್ಳೆ ಕರ್ಮ ಮಾಡಿ ದೇವ್ರು ನಮ್ಗೆ ಒಳ್ಳೆ ಕರ್ಮನೇ ನಮ್ಗೆ ಫಲ ಕೊಡ್ತಾನೆ. ಕರ್ಮದ ಫಲ ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಸಿಗುತ್ತೆ. ಒಳ್ಳೇದು ಮಾಡೀವಿ ನಮಗೂ ಒಳ್ಳೇದಾಗುತ್ತೆ, ಸೊ ನಿಮಗೂ ಒಳ್ಳೇದಾಗುತ್ತೆ. ಕೆಲವು ಸಂದರ್ಭದೊಳಗೆ ಒಳ್ಳೆತನಕ್ಕೆ ಜಾಸ್ತಿ ಕಾಡುವಂಥದ್ದು. ಹಂಗಂತೇಳಿ ನಾನೇನು ಅದನ್ನು ಹೆಂಗಂತಂದ್ರೆ ಸುಮ್ಮ ಹೇಳ್ಕೊಳಕ್ಕೆ ಎಲ್ಲರಿಗೆ ಮಾಮೂಲಿಯಾಗಿ ಡೈಲಾಗ್ಗಳು ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಜ ಹೇಳಕತ್ತೀನಿ ಫ್ರೆಂಡ್ಸ, ನಾ ಎಲ್ಲಿ ಯಾವತ್ತಿಗೂ ಯಾರಿಗೂ ಅನ್ಯಾಯ ಬಯಸಿಲ್ಲ, ಕೆಟ್ಟದಾಗಿ ಮಾತಾಡಿಲ್ಲ, ಮನ ಚುಚ್ಚುವಂಗೆ ಮಾತಾಡೋಕ್ಕೂ ಹೋಗಿಲ್ಲ. ಒಂದು ಹೊತ್ತಿಗೆ ನಮ್ಮದು ಜೀವನ ಐತಿ, ನಮ್ಮದು ನಾಲಿಗೆ, ನಾವು ಮನುಷ್ಯರು. ಯಾರಾದರೂ ಕೆಣಕಿ ಬಂದ್ರಪ್ಪ ಅಂತಂದ್ರೂ ಕೂಡ ನಾನು ನಿಜ ಹೇಳ್ತೀನಿ, ಸುಮ್ಮನೆ ಸುಮ್ಮ ಸುಮ್ಮನೆ ಕೆಣಕ್ತಾರ, ಸುಮ್ಮ ಸುಮ್ಮನೆ ಮಾಡ್ತಾರೆ ಅಂತಂದ್ರೆ ಸುಮ್ಮನೆ ಕೂರೋಕೆ ಆಗಂಗಿಲ್ಲ. ನಾವು ಮಾತಾಡಬೇಕಾಗ್ತದೆ, ನಾವು ಮನುಷ್ಯರೇ ಅದೀವಿ. ಅವ್ರು 10 ಮಾತಾಡಿದ್ರೆ ನಾವು ಎರಡರ ಮಾತಾಡ್ಕೋಬೇಕಾಗುತ್ತಾ, ಅವ್ರು 10 ಹೊಡೆದ್ರೆ ನಾವು ಎರಡರ ನಮ್ಗೆ ಶಕ್ತಿ ಇದ್ದಷ್ಟು ನಾವು ಹೊಳ್ಳಿ ರಿಟರ್ನ್ ಕೊಡಲೇಬೇಕಾಗ್ತದೆ ನೋಡಿರಿ ಫ್ರೆಂಡ್ಸ. ಇರಲ್ಲಕ್ಕ, ಓಕೆ, ವೀಡಿಯೋನ ಶುರು ಮಾಡ್ತಾ ಇದ್ದೀವಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಬಿಸಿಲು ನೋಡಿರಿ ಫ್ರೆಂಡ್ಸ, ಮನುಷ್ಯರು ಎಷ್ಟೆಲ್ಲ ನಮ್ಗೆ ಸವಲತ್ತಿದ್ರೂ ಯಪ್ಪ ಅಂತೇಳಿ ನಿಟ್ಟುಸಿರು ಬಿಡ್ತೀವಿ. ಮತ್ತು ಪ್ರಾಣಿಗಳಿಗೆ ದೇವರು ಹೆಂಗೆಲ್ಲ ಅನ್ನ ನೀರು ಕೊಡ್ತಾನೋ, ಹೆಂಗೆ ಕಾಪಾಡ್ತಾನೋ, ಸೊ ಹೆಂಗಿರುತ್ತೆ ನೋಡಿರಿ ಸಮಾಜದೊಳಗೆ, ಈ ಪ್ರಪಂಚದೊಳಗೆ ಬದುಕಬೇಕಪ್ಪ ಅಂದ್ರೆ ಪ್ರತಿಯೊಂದು ಜೀವರಾಶಿಗೂ ಕೂಡ ಅನ್ನ ನೀರು ನೆರಳು ಕೊಟ್ಟು ಕಾಪಾಡುವಂಥ ಭಗವಂತ, ಆ ಭಗವಂತನ ಮ್ಯಾಗ ನಂಬಿಕೆ ಇಡಬೇಕಾಗುತ್ತೆ ಕೆಲವು ಸಂದರ್ಭದೊಳಗೆ. ಮನುಷ್ಯರಿಗೆ ನಂಬಿ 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 ನಾನು ಕೆಟ್ಟೇ ಬಿಟ್ಟೀನಿ. ಆದ್ರೆ ಮನುಷ್ಯರ ರೂಪದೊಳಗೆ, ದೇವ್ರ ರೂಪದೊಳಗೆ ಮನುಷ್ಯರು ಬಂದಿದ್ದಾರೆ. ಅವ್ರನ್ನಂತೂ ನಾನು ಸಿಕ್ಕಾಪಟ್ಟೆ ಮನಸ್ಸಲ್ಲಿ ದೇವ್ರ ಥರನೇ ಇಟ್ಟು ಅವ್ರನ್ನ ನಾನು ಆರಾಧನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಸೊ ಇವಾಗ ನೋಡಿರಿ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಹಿಂಗೆ ಇತ್ತೀಚೆಗೆ ಈ ಥರದ್ದು ಒಂದು ವಿಚಾರದೊಳಗೆ ಜಾಸ್ತಿ ತಲೆ ಆಗ್ದಂಗೆ ಅಂತ ಅನಿಸ್ತದ್ರಿ ನೋಡಿರಿ. ಯಾಕೋ ಗೊತ್ತಿಲ್ಲ, ವೈರಾಗ್ಯ ಅನ್ನೋದು ಬಂದು ಬಿಡಕತ್ಬಿಟ್ಟೈತಿ. ಸೊ ಪರವಾಗಿಲ್ಲ, ಒಂದು ಟೈಮ್ದೊಳಗೆ ಎಲ್ಲರಿಗೆ ಅದು ಬಂದು ಹೋಗುತ್ತೆ ಒಂದು ಜರ್ನಿ ಒಳಗೆ ಅಂತ ಅನ್ಕೋತೀನಿ. ಟಿವಿನ ಹಚ್ಕೊಡಂಗಿಲ್ಲ ನಿನ್ನ ಪಿಳ್ಳೆ ಹೇಳ್ತೀನಿ ನೋಡಿ, ನೀನು ಬಂದ್ ಮಾಡ್ತೀನಿ ನೋಡಿ ಮೊಬೈಲ್ದಾಗ ಅದನ್ನು ಡಾಟಾ ಬಂದ್ ಮಾಡಿ. ಮತ್ತು ನಿಂಗೆ ಹೇಳಿನಿಲ್ಲ ಜೋರು ಹಚ್ಬೇಡಪ್ಪ ಅಂತೇಳಿ, ಮತ್ತು ಅದೇ ರೂಢ ಬೀಳ್ಕೊತ ಹೋಗುತ್ತೆ ರೀ ಫ್ರೆಂಡ್ಸ್. ಬೈಯೋದು ಬಿಡಲ್ಲ, ಹಚ್ಕೊಡೋದು ಬಿಡಲ್ಲ ತಾಯಂದಿರು ನಾವು. ಒಗ್ಯಾಣಗಳೆಲ್ಲ ಇದ್ದು ಎಲ್ಲ ಒಗೆದು ಇಟ್ಟೀನಿ ರೀ. ಇವೆಲ್ಲ ಖಾಲಿ ಆಗ್ಯಾವ್ರಿ ಇವು ಮೂರೂ. ಸೊ ಇವು ಮೂರನ್ನ ಸ್ವಲ್ಪ ನೀರದೆಲ್ಲ ಕೈಯಾಡಿಸಿ ಅಲ್ಲಿ ಕೆಳಗಡೆ ಇಟ್ಬಿಡ್ತೀನಿ ರೀ, ಗ್ಯಾಸ್ ಕಟ್ಟಿ ಕೆಳಗೆ. ಅಂದ್ರೆ ಇಲ್ಲಿ ಜಾಗ ಎಲ್ಲ ಖಾಲಿ ಆಗ್ತದೆ. ಬ್ಯಾಸ್ಗೆ ನೋಡಿರಿ, ಆದಷ್ಟು ಜಾಸ್ತಿ ನೀರು ನೀವು ಕುಡೀರಿ. ಈಗ ಒಂದೊಂದು ಸರಿ ನಾನು ನಿಮಗೆ ಹೇಳ್ತಿರ್ತೀನಿ ನೋಡಿರಿ, ಅದು ನಾನು ಮಾಡೋದು ಕಡಿಮೆ, ಆದ್ರೆ ನಾವು ಮಾಡ್ಲಿಕ್ಕೆ ಬಲೈತು ಇನ್ನೊಬ್ರಿಗಾರ ಹೇಳ್ಬೇಕಲ್ಲ, ಅದಕ್ಕಂತೇಳಿ ಹೇಳ್ಕೊಳೋದು ನೋಡಿರಿ ಫ್ರೆಂಡ್ಸ. ಇನ್ನೊಂದು ಏನಂತಂದ್ರೆ, ನೀವು ಬೇರೆದವ್ರ ಮನ್ಯಾಗ ಹೆಂಗೆ ಕುಡಿತೀರೋ ಬಿಡ್ತೀರೋ, ಯಾಕಂದ್ರೆ ಕೆಲವು ಸಲ ಇನ್ನೊಬ್ರ ಮನ್ಯಾಗ ಹೋದಾಗ ಸ್ವಲ್ಪ ಶಿಸ್ತಾಗಿ ನೀಟಾಗಿ ಇರಲೇಬೇಕಾಗ್ತದೆ. ಹಾಗಾಗಿ ನಾವು ನೀರನ್ನು ಎತ್ತರಿಸಿ ಕುಡಿಲೇಬೇಕು. ಆದ್ರೆ ಒಬ್ಬೊಬ್ರಂತೂ ಈಗ ನಮ್ಮ ಮನೆಗೆ ಎಷ್ಟೋ ಜನ ಗೆಸ್ಟ್ ಬರ್ತಾರ ಹೋಗ್ತಾರ, ಫ್ಯಾಮಿಲಿಯವರು ಬರ್ತಾರ, ಬಟ್ ಯಾರೂ ಜಾಸ್ತಿ ಎತ್ತರಿಸಾರು ಕುಡಂಗಿಲ್ಲ. ಇನ್ನೊಂದು ಎತ್ತರಿಸಿ ಕುಡಿದೇ ಇರೋದು ಭಾಳ ಒಳ್ಳೇದ್ರಿ. ನಾನು ಆಗಲೇ ಒಂದು ವಿಡಿಯೋ ನೋಡ್ತಾ ಇದ್ದೆ, ಆವಾಗ ಅದು ನನಗೂ ಗೊತ್ತಾಯಿತು. ನಾವು ಎತ್ತರಿಸಿ ನೀರು ಕುಡಿಯೋದ್ರಿಂದ ನಾವು ನೀರಿನ ಜೊತೆಗೆ ಗಾಳಿಯನ್ನು ಕೂಡ ಹೋಗ್ತದಂತ ನೀರಿನ ಜೊತೆಗೆ, ಅದಷ್ಟು ಒಳ್ಳೇದಲ್ಲ ಅಂತ ನೋಡ್ರಿ. ಹಾಗಾಗಿ ನಾವು ಕಚ್ಚಿ ಕುಡಿಯೋದ್ರಿಂದ ನಮ್ಗೆ ಒಳ್ಳೇದಂತ ಹೇಳ್ತಾ ಇದ್ರು. ಸೈಂಟಿಫಿಕ್ ಆಗಿ ಅಷ್ಟು ಗೊತ್ತಿಲ್ಲ, ಬಟ್ ಒಳ್ಳೇದು ನೋಡ್ರಿ. ಕೆಲವು ಸಲ ನಾವು ಹೇಳೋ ಮಾತಿಗೆಲ್ಲ ನಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಎಲ್ಲ ಕೊಡಬೇಕು ಮಾಡ್ಬೇಕಂತ ಏನು ಇರಂಗಿಲ್ಲ. ಬಟ್ ಸಣ್ಣ ಪುಟ್ಟದ್ದು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಹೇಳ್ಕೊಳೋದ್ರಾಗ ತಪ್ಪಿಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಾನು ಕುಡ್ದೆ ನಿಮ್ಗೆ ವಿಡಿಯೋದಾಗ ಶೇರ್ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಈಗ ಅಡುಗೆ ಮಾಡ್ಬೇಕಲ್ರಿ. ಬೆಳಗ್ಗೆ ಮಗಳಿಗೆ ಚಪಾತಿ ಮಾಡಿ ಕಟ್ಟಿದ್ದೆ ಫ್ರೆಂಡ್ಸ. ಈಗ ಸ್ವಲ್ಪ ಉಳ್ದೈತ್ರಿ ಚಪಾತಿ, ಮತ್ತು ಯಜಮಾನ್ರ ಪೂರ್ತಿಯಾಗಿ ಬಿಸಿ ಮಾಡ್ತೀನಿ. ಈಗ ಮಾಡಿಡೋಣ, ತಂಗುಳದಂಗೆ ಆಗ್ಬಿಡ್ತೈತ್ರಿ ಫ್ರೆಂಡ್ಸ್, ಒಂಥರ ಒಣಗಿದಂಗೆ ಆಗ್ಬಿಡ್ತಾವು ಬ್ಯಾಸ್ಗೆ ಎಲ್ಲ, ಅದಕ್ಕಂತೇಳಿ ಈಗ ಬಂದ್ಬಿಟ್ಟೆನೆ ಮಾಡೋಕೆ ಚಾಲೂ ಮಾಡ್ತೀನಿ. ರಸ ಬಟಾಟೆ ಮಾಡ್ತೀನಿ ರೀ. ಈಗ ಮಗಳಿಗೆ ಶೇಂಗಾ ಹಿಂಡಿನೇ ಯಾಕೆ ಕಟ್ಟೀನಿ ರೀ, ಹಂಗಾಗಿ ಸದ್ಯಕ್ಕೆ ಶೇಂಗಾ ಸಾರು ಮಾಡ್ತೀನಿ. ನಮ್ಮ ಮನ್ಯಾಗ ಶೇಂಗಾ ಸಾರು ದಿನ ಮಾಡ್ರಿ ನಮ್ಮ ಮನೆಯವ್ರಿಗೆ ಬೇಸರ ಆಗಲ್ಲ. ಅದ್ರ ಒಂದಿನ ಇವತ್ತು ಮಾಡಿರ್ತೀನಿ ಅಂತಂದ್ರೆ ನೆಕ್ಸ್ಟ್ ಡೇ ಮತ್ತು ಶೇಂಗಾ ಸಾರು ಮಾಡಿದ್ರೆ ಅದ್ರ ಜೊತೆಗೆ ಮತ್ತೆ ಏನೋ ಬೇರೆ ಅದೇನಾದರೂ ಸೈಡ್ ಡಿಶ್ ಮಾಡ್ಬೇಕು ರೀ. ಇದ್ರ ಜೊತೆಗೆ ಮತ್ತೊಂದು ಮಾಡಬೇಕು. ಇದು ದಿನ ಇರುತ್ತೆ, ಇದ್ರ ಜೊತೆಗೆ ಬೇರೆ ಏನಾದರೂ ಮತ್ತೆ ಮಾಡಬೇಕು. ಬರೀ ಇದು ಒಂದ್ರ ಮ್ಯಾಗೂ ನಡೆಯಂಗಿಲ್ಲ. ಹಂಗೆ ಈ ಸದ್ಯಕ್ಕೆ ಈಗ ರಸ ಬಟಾಟಿ ಮಾಡ್ತೀನಿ ರೀ ಫ್ರೆಂಡ್ಸ. ಅನ್ನಕ್ಕೂ ಆಗುತ್ತೆ, ಚಪಾತಿನೂ ಆಗುತ್ತೆ. ಸೌತಿಕಾಯಿ ಅದಾವು, ಮೊಸರು ತೊಗೊಂಬಂದ್ರೆ ಕೋಸಂಬರಿ ಮಾಡ್ತೀನಿ, ಇಲ್ಲಿಕಂತಂದ್ರೆ ಇಲ್ಲ ನೋಡ್ರಿ. ಈ ಶೇಂಗದ ಪುಡಿಗೆ ಈಗ ನೀರಾಕಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಪಿಲ್ಯಾ, ಸಕ್ಕರೆ ಎಲ್ಲ ಕಲಸ್ ಮಾಡ್ದಿ ಅಮ್ಮ? ಯಾರು ಮಾಡಿದ್ದು ನಾಟಕ ಇಲ್ಲಿ? ತೋರಿಸ್ತೀನಿ ರೀ ಅವ ಏನು ಮಾಡ್ಯಾನಂತೇಳಿ. ಇಲ್ಲಿ ಸಕ್ಕರೆ ಡಬ್ಬಿ ಐತ್ರಿ ಫ್ರೆಂಡ್ಸ್. ಅವ ಇಲ್ಲಿ ಏರ್ತಾನ, ಇದನ್ನು ಸ್ವಲ್ಪ ಮೂಮೆಂಟ್ ಮಾಡಿದ್ನಂದ್ರೆ ಇದನ್ನು ನಾನು ಮೂಲೆಯಾಗ ಇಟ್ಟಿರ್ತೀನಿ ಇಲ್ಲಿ ಈ ಥರ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇದನ್ನು ಈಗ ಮೂಲೆಯಾಗ ಇಟ್ಟಿರ್ತೀನಿ. ಅದು ಆ ಕಡೆಗೆ ಈ ಕಡೆಗೆ ಹೋಗ್ಬಿಡ್ತದ್ರಿ. ಮತ್ತು ಇಲ್ಲಿಟ್ಟು ಎಲ್ಲ ಇದು ಮಾಡಿಬಿಡ್ತಾನ. ಇಲ್ಲಿ ನೋಡ್ರಿ, ನಾನು ಸ್ಪೂನ್ಗಳನ್ನ ಮುಂದಿನ ಭಾಗದಾಗ ಮಾಡಿ ಇಟ್ಟಿರ್ತೀನಿ. ಈಗ ನನ್ನ ಮಗನ ಕೆಲ್ಸಿನ ಸಂಬಂಧ ಒಮ್ಮೆ ಇಷ್ಟು ಸಿಟ್ಟು ಬರುತ್ತೆ ನೋಡ್ರಿ, ನನಗೆ ಅಷ್ಟು ಸಿಟ್ಟು ಬರ್ತೈತೆ ನೋಡ್ರಿ. ಸಣ್ಣ ಸಣ್ಣ ಸ್ಪೂನ್ಗಳು ಇಲ್ಲೇ ಮುಂದೆ ಎದುರುಗಡೆ ಇಟ್ಕೊಂಡಂದ್ರೆ ಪಟ್ಕನ್ ತೊಗೊಳಕ ಇಡೋಕೆ ಯೂಸ್ ಆಗುತ್ತೆ, ನನಗೆ ಹೆಲ್ಪ್ ಆಗುತ್ತೆ. ಈಗ ನೋಡ್ರಿ, ಫ್ರಿಜ್ಜಿನ ಮ್ಯಾಗೆಲ್ಲ ಆ ಕಡೆ ಈ ಕಡೆ ಸಾಮಾನು ಹೆಂಗೆ ಮಾಡಿಟ್ಟನ. ಅದು ಸಕ್ಕರೆ ಡಬ್ಬಿ ತೊಗೊಳೋದ್ರಾಗ ಹಿಂದಕ್ಕೆ ಮರೆ ಬಿತ್ತು, ಮತ್ತು ತೊಗೊಂಡು ಕೇಸ್ ಅದನ್ನು ಲೂಸ್ನೇ ಇಟ್ಟಿರ್ತಾನೆ ರೀ ಮ್ಯಾಗಿಂದು ಸುಮ್ಮಂಗೆ. ಅಂದ್ರೆ ನಾನು ಏನರ ಹಾಲ್ದಾಗ ರೂಮ್ದಾಗ ಏನಾದರೂ ಕೆಲಸ ಮಾಡಕತ್ತೀನಿ ಅಂದ್ರೆ ಇಲ್ಲಿ ಅಡುಗೆ ಮನೆ ಬಂದು ಇಷ್ಟು ನಕರ ಮಾಡ್ತಾನೆ ನೋಡ್ರಿ ಫ್ರೆಂಡ್ಸ್. ನಾಟಕ ಮಾಡ ನನ್ನ ಮಗ. ಅದನ್ನು ಲೂಸ್ ಮಾಡಿ ಇಟ್ಟಿರ್ತಾನೆ. ಮೊನ್ನೆ ಎತ್ಕೊಳಕ್ಕೆ ಹೋದೇನಿ ರೀ, ಅಲ್ಲೇ ತಳಗೆ ಜರಿತದು. ಅದೇ ತಳಗೆ ಜರಿದ ಅಲ್ಲಿ ಮೂಲ್ಯಾಗ ಬಿದ್ದಿತ್ತಂದ್ರೆ ಎಲ್ಲ ಸಕ್ಕರೆ ಎಲ್ಲ ಮೂಲ್ಯಾಗ, ಮತ್ತು ಅದಕ್ಕೆ ಕೆಲಸ ಡಬಲು. ಇಂಥ ಕಿಡಿಗೇಡಿ ಕಿಟ್ಟಪ್ಪ ನಮ್ಮ ಪಿಲ್ಲು. ಬರ್ರಿ ಫ್ರೆಂಡ್ಸ, ನಿಮ್ಮ ಜೊತೆ ಮಾತಾಡ್ತಾ ವೀಡಿಯೋ ಮಾಡಿದೆ. ಅದಾದ್ಮೇಲೆ ಮತ್ತು ಚಪಾತಿ ಅದೆಲ್ಲನೂ ಮಾಡತ್ತಿದ್ದೀನಿ ರೀ. ನಮ್ಮೊಬ್ರು sister ಅವ್ರು ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೋತ ಬಿಸಿ ಬಿಸಿ ಚಪಾತಿ ಮಾಡೋ ಟೈಮ್ಗೆ ಯಜಮಾನ್ರು ಬಂದರು. ಯಜಮಾನ್ರಿಗೆ ಮಾಡಿಕೊಟ್ನೆ, ಅವ್ರು ಊಟ ಮಾಡಿ ಹೋದ್ರು ನೋಡ್ರಿ. ಅನ್ನ ಸಾರು ಚಪಾತಿ. ಈಗ ನಾನು ಊಟ ಮಾಡತ್ತೀನಿ ನೋಡ್ರಿ. ಅವ್ರಿಗೆ ಕೊಟ್ಟು ಕೈ ತಗೊಂಡು ಪಿಲ್ಯಾಗಿಟ್ಟು ಊಟಕ್ಕೆ ಹಚ್ಕೊಟ್ಟು ಒಂದು ಮಾತಾಡಿ ಕಟ್ ಮಾಡಿ. ಸೊ ಇವಾಗ ನಾನು ಊಟ ಮಾಡತ್ತೀನಿ ನೋಡ್ರಿ. ಅನ್ನ ಸಾರು ಲಿಂಬೆಹಣ್ಣಿನ ರಸ, ಸಿಂಪಲ್ಲ ಮತ್ತು ಆರೋಗ್ಯಕರ ರುಚಿ ಊಟ ನೋಡ್ರಿ. ಫ್ರೆಂಡ್ಸ್, ನಮ್ಮ ಮನೆಗೆ ಇವತ್ತ ಮತ್ತೊಂದು ವಸ್ತು ಬಂದೈತೆ ನೋಡ್ರಿ.
ಪಿಲೆ. ते बंद करून
ಅದು ಯಾರು ಕೊಟ್ಟಾರಂದ್ರ ನಮ್ಮ ಯೂಟ್ಯೂಬ sister ಕೊಟ್ಟಾರಿ. ಯೂಟ್ಯೂಬ್ ಫ್ಯಾಮಿಲಿ ಇವಾಗ ಎಲ್ಲರೂ ನನ್ನ ನಿಮ್ಮ ಮನೆ ಮಗಳ ಥರ ಅಂತ ಅನ್ಕೋತೀರಿ. ಬಟ್ ಆ sister ಭಾಳ ಅಂದ್ರೆ ಭಾಳ ಸದ್ಯಕ್ಕೆ ಏನು ನನಗೆ ಅವಶ್ಯಕತೆ ಐತಿ, ಅದಕ್ಕೆ ಅಮೌಂಟ್ ಹಾಕಿದ್ರು. ಮತ್ತು ಅದಕ್ಕೆ ಅದ್ರದ್ದು ಲಿಂಕನ್ನು ಕೂಡ ಶೇರ್ ಮಾಡಿದ್ರು ನನಗೆ. ನೋಡ್ರಿ, ಇದು ಪರವಾಗಿಲ್ಲ, ನಿಮ್ಗೆ ಒಳ್ಳೆ ಕ್ವಾಲಿಟಿ ಐತಿ ಮತ್ತು ಎಲ್ಲ ಚೆಕ್ ಮಾಡಿ ಕಳಿಸಿದ್ರು. ಹೆಸರದು ಏನು ಹೇಳ್ಕೊಬೇಡ ಅಂತ ಹೇಳ್ಯಾರ ಫ್ರೆಂಡ್ಸ. ಏನು ಅಂತ ಹೇಳ್ಕೇಸಿ ನಾನು ನಿಮ್ಗೆ ಈಗ ಓಪನ್ ಮಾಡಿ ತೋರಿಸ್ತೀನಿ. ಏನಂದ್ರೆ ಅವಶ್ಯಕತೆ ಇದ್ದೇ ಇರುತ್ತೆ, ಆದ್ರೆ ಒಂಥರ ಮುಜುಗರನು ಕೂಡ ಅಂತ ಅನಿಸ್ತೈತಿ. ಈ ಕಡೆ ಬಿಡಂಗೂ ಇಲ್ಲ ಇಡಂಗೂ ಇಲ್ಲ ಅನ್ನೋ ಪರಿಸ್ಥಿತಿ ಅಂತ ಅನ್ಸ್ಬಿಡ್ತೈತಿ. ಏನಿದ್ರು ಜೀವನದಾಗ ದುಡ್ಡು ಇರ್ಬೇಕು ನೋಡ್ರಿ. ಎಲ್ಲ ಸೋಗು ತೊಗೊಳಕ್ ಬರ್ತಾ, ದುಡ್ಡಿನ ಸೋಗು ತೊಗೊಳಕ್ ಬರಲ್ಲ. ನನಗೊಬ್ರು ಹಿರಿಯರು ಹೇಳೋದು ಮಾತಿದು, ನಾವು ಕರ್ಗಿದ್ರ ಮೇಕಪ್ ಮಾಡ್ಕೊಂಡು ಬೆಳಗಾಗ್ಬಿಡ್ಬೋದು, ಇಲ್ಲ ಏನೋ ಒಂದು ಮಾಡ್ಬಿಡ್ಬೋದು. ಆದ್ರೆ ಇಲ್ಲದೆ ಇರೋ ರೊಕ್ಕನ ತಗೊಂಡು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ. ಬಟ್ ನಮ್ಮದು ಒಂದು ಕಷ್ಟ ಟೈಮ್ನೊಳಗೆ ಕೊಟ್ಟಿದ್ದಾರ, ಭಾಳ ಹೆಲ್ಪ್ ಆಯಿತು. ಅವ್ರ ಹೆಸರದು ಹೇಳ್ಕೊಬೇಡ ಅಂದಾರ, ನಮ್ಮ sister ಅವ್ರು ಕೊಟ್ಟಿದ್ದಾರ. Thank you sister, ವಿಡಿಯೋದ ಮುಖಾಂತರ ನಿಮ್ಗೆ. ಬಟ್ ಸುಮ್ಮನೆ ಕೊಟ್ರಿ sister, ಭಾಳ ಮುಜುಗರ ಆಗುತ್ತೆ ಬಿಡ್ರಿ ಅಂದೆ. ವಾಪಸ್ ಹಾಕ್ಬಿಡ್ರಿ ಅಂತೇಳಿ ಹುಡುಗಟ್ ಮಾಡಿದ್ರು. ಇಲ್ಲ ತಗೋರಿ, ಅವಶ್ಯಕತೆ ಐತಿ, ಮತ್ತು ಮನೆಗೆ ಬೇರೆ ಯಾವುದಕ್ಕೂ ಖರ್ಚು ಮಾಡ್ಕೊಳಕ್ ಹೋಗ್ಬೇಡ್ರಿ, ನೀವು ಅದೇ ತಗೋ ಅಂದರು. ಆ್ಯಕ್ಚುಲಿ ಈಗ ಅದೇ ಐತಿ ನೋಡ್ರಿ. ಅದು ನನಗೆ ಭಾಳ ಲೈಫ್ನೊಳಗೆ ಮರೆಯೋಕ್ಕಾಗದೇ ಇರುವಂಥ ವಸ್ತು. ಕುವೆ sister ಕೊಡ್ಸಿದ್ದು ಅದು ಕೂಡ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಇದು ಯೂಟ್ಯೂಬ್ ಮಾಡೋದಕ್ಕೆ ಎಲ್ಲ gift ಮುಖಾಂತರ ನನಗೆ ಸಿಕ್ಕಿದಾವ. ಮೊಬೈಲ್ ಆಗಿರ್ಬೋದು, ಮತ್ತು ಈ ಸದ್ಯಕ್ಕೆ ಇದು, ಮತ್ತು ಅದಂತೂ ನನ್ನ ಲೈಫ್ನ್ಯಾಗ ಫಸ್ಟ್ ಟೈಮ್ ಅನ್ನೋದು ನೋಡಿದ್ದೆ.
पिल्ल्या.
ಮೊದ್ಲು ಒಂದಿತ್ರಿ ಹಳೆ ಮನ್ಯಾಗ, ಅದು ನಮ್ಮ ತಂಗಿ ಕೊಡಿಸಿದ್ದು. ನಮ್ಮ ತಂಗಿ ಮೈದ್ನ ಆರ್ಡ್ರ್ ಮಾಡಿದ್ರು ಆನ್ಲೈನ್ಲಿಂದ. ಅದು ಟ್ರೈಪಾಡ ಈ ಅದು ಎಷ್ಟು ದಿನ ಇಟ್ಕೊಂಡಿದ್ದು, ಎಲ್ಲ ಮುರಿದು ಚೂರು ಚೂರು ಆದ್ರೂ ಇಟ್ಕೊಂಡಿದ್ದೆ. ಗ್ಯಾಲ್ರಿಯಾಗ ಇಟ್ಟಿದ್ದೆ ಅಲ್ಲಿ ಬಾಡಿಗೆ ಮನ್ಯಾಗ. ಈ ಮನೆಗೆ ಬರತ್ನ್ಯಾಗ ತೆಗೆದು ಇದು ಮಾಡಿ ಬಂದೀನಿ. ಆದ್ರೆ ಒಂದೊಂದು ಲೈಫ್ನೊಳಗೆ ನಮ್ಗೆ ಖುಷಿ ಕೊಟ್ಟಿರ್ತಾವಲ್ಲ, ನನಗೆ ವಸ್ತು ಸಂಭಾಳಿಸಿಟ್ಕೊಳಕ್ಕೆ ಖುಷಿ ಅಂತ ಅನಿಸ್ತದೆ. ಬ್ಯಾಡ್ ಟೈಮ.
ಫ್ರೆಂಡ್ಸ, ನಾನು ಗುರುವಾರ ವೀಡಿಯೋ ಹಾಕೋದಕ್ಕಾಗಿರಲಿಲ್ಲ ರೀ. ಸೊ ಆಲ್ರೆಡಿ ಒಂದು ವೀಡಿಯೋ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಬುಧವಾರ ದಿನ. ಅಂದ್ರೆ ಬುಧವಾರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದು ನನ್ನ UK Savita ಚಾನಲ್ದೊಳಗೆ ಹಾಕಬೇಕಾಗಿತ್ತು. ಹಾಗಾಗಿ ಅದನ್ನ ಆಲ್ರೆಡಿ ಎಡಿಟ್ ಮಾಡಿರೋದ್ರಿಂದ ಬೆಳಗ್ಗೆ ಅದನ್ನ UK ಸವಿತಾದೊಳಗೆ ಅಪ್ಲೋಡ್ ಮಾಡಿರ್ತೀನಿ. ಸೊ ಇದು ಚಾನಲ್ಲು ನೋಡಿರಿ, ಸಪೋರ್ಟ್ ಮಾಡಿರಿ. ಮಗ ಮತ್ತು ನಾನು ಕೂಡಿ ಓಪನ್ ಮಾಡ್ತಾಯಿದ್ವಿ. ಭಾಳ ಒಳ್ಳೆ ಕ್ವಾಲಿಟಿದು ಐತ್ರಿ ಫ್ರೆಂಡ್ಸ್, ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ಚೆನ್ನಾಗೈತೆ ನೋಡಿರಿ. ಸದ್ಯಕ್ಕೆ ಏನು ನನಗೆ ಅವಶ್ಯಕತೆ ಇತ್ತು ಅದು ಸಿಕ್ತು, ಖುಷಿ ಆಯ್ತು ನೋಡಿರಿ. ಇದು ರಿಂಗ್ ಲೈಟು ಕೂಡ ದೊಡ್ಡದೈತಿ.
ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ, ಶೇರ, ಕಮೆಂಟ್ ಮಾಡಿರಿ. ನಿಮ್ಮ ಪ್ರೀತಿ ಸಪೋರ್ಟ್ಗೆ thank you so much sister. ಎಷ್ಟೋ ಸರಿ ಮಂದಿ ಮಕ್ಕಳೊಳಗೆ ನಾವೇನಾದ್ರೂ ಹೈರಿ ಮಾಡ್ಬೇಕಂದ್ರೆ ಒಬ್ರಿಗೊಬ್ರು ತೋರಿಸ್ತೀವಿ, ಹೇಳ್ತೀವಿ. ಆದ್ರೆ ನಂಗೆ ಈ ಥರದ್ದು ಸಪೋರ್ಟ್ ಮಾಡಿದ್ರು ಕೂಡ ಹೇಳ್ಕೊಬೇಡ್ರಿ ಅಂತ ಹೇಳ್ತಾರೆ. ಯೂಟ್ಯೂಬ್ ಫ್ಯಾಮಿಲಿಗೆ ಎಷ್ಟು thanks ಇದ್ದರೂ ಕಡಿಮೆನೇ, ಯೂಟ್ಯೂಬ್ಗೆ ಎಷ್ಟು ಆಭಾರಿಯಾಗಿದ್ರೂ ಕಡಿಮೆನೇ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ರ ಮುಂದೆ ನಾನು ಏನು ಹೇಳಿದ್ರು ಕಡಿಮೆ ಅಂತ ಅನ್ನಿಸ್ತದೆ. ದೇವರು ಆಯುಷ್ಯ ಆರೋಗ್ಯ ನಿಮ್ಗೆ ಕೊಟ್ಟು ಕಾಪಾಡಲಿ, ರಾಯರ ಆಶೀರ್ವಾದ ಸಿಗಲಿ. ಮನುಷ್ಯನಿಗೆ ಮೇನ್ ಆರೋಗ್ಯ ಆಯುಷ್ಯ ಇತ್ತಪ್ಪ ಅಂದ್ರೆ ಏನು ಬೇಕಾದರೂ ಸಾಧಿಸ್ಬೋದು. Thank you ಅನ್ನೋ ಪದ ಕಡಿಮೆ ಆಗ್ತದೆ. ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಂದು ಸರಿ thank you so much.
Aunty, ಎಷ್ಟು ಇರ್ವಿ ಸಾಕಿರಿ ಮನ್ಯಾಗ? ಹಾಂ, ಕರಿ ಇರ್ವಿ. ಲಕ್ಷ್ಮೀ ಬೊಕ್ಕುಳೆ, ಲಕ್ಷ್ಮೀ ಬೊಕ್ಕುಳೆ ಬರ್ತದ ಮನೆಗೆ ಈಗ.
ಚಲೋ ಸಕ್ರೆ ಹಾಕಿ, ಸಕ್ರೆ ಹಾಕಿ.
ಹಾಯ್ ಮಾಡ್ರಿ.
ಅದ ಅಲ್ಲರಮ್ಮ. ಬಾಯ್ ಬಾಯ್, ಟಾಟಾ ಟಾಟಾ.
ಆಯ್ತು, ಈಗ ಮಾವ ಆರಾಮಾದ್ರು ಟಂಗ್ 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 ತಿರ್ಗದ ಈಗ ಅದಿಲ್ಲ ಅತ್ತಿ ಕೆಲಸ ಈಗ ರೀ.
ಹೋಗಿದ್ ಇವತ್ತ.
ನಮ್ಮ ಅತ್ತಿ ಕೆಂಪು ಚಟ್ನಿ ಹಂಗೆ ಉಳ್ದಿದೇವಾ.
ತಿರುಗಿ ನಾ ಎರಡು ಸಾರಿ ಮಾಡ್ದ ಮೆಣಸಿನ್ಕಾಯಿ ತಂದು.
ನಾ ಮೆಣ್ಸಿನ್ಕಾಯಿನೇ ನಿಮ್ಮ ಮಗನೇ ತಂದು ಕೊಟ್ಟಿಲ್ಲ, ಏನು ಮಾಡಲಿ?
ಹಂಗೆ ಅದೇ ಸ್ವಸ್ಥರು ಭಾಳ ನೆನಪು ಮಾಡಂಗಿತ್ತಂದ್ರೆ ಹ್ಯಾಂಗ್ ಭೀ ಮಾಡ್ತಾರ.
ನಮ್ಮ ಮಾವಾಗ ಕಾಲು ಆಪ್ರೇಷನ್ ಆಗೈತ್ರಿ. ಏ ಇಲ್ರಿ, ಕೇಳ್ರಿ, ಇವ್ರಿಗೆ ಎರಡು ಸರಿ ಅಂದಿದ್ದೆವ್ವ, ನಮ್ಮ ಅತ್ತಿಗೆ ಕೊಡ್ತೀನಿ ಅಂದಿದ್ದ, ನಾ ತಂದೆ ಇಲ್ರಿ ಅಂಟೆ, ನಿಮ್ಗೆ ಹೇಳ್ದೇನಿಲ್ರಿ?
ಮನ್ಯಾಗ ಹಣ್ಣು ಆದ್ರೆ ಎಲ್ಲ ಹರಿದು ಕೊಡ್ತಾರ. ನಾ ಎರಡು ಸರಿ ಮಾಡ್ದ ಅದ್ರ ಮ್ಯಾಗ.
ಹ್ಞೂ.
ಮೆಣಸಿನ್ಕಾಯಿ ಅವು ಪಾವು ಕಿಲೋ, ಅವು ಪಾವು ಕಿಲೋ ತಂದು ನಾಲ್ಕು ನಾಲ್ಕು ಹಾಕಿ ಮಾಡ್ದ.
ಹಾಂ, ಖಾರ ಭೀ ಆತದ.
ಅದು ಬೆಳ್ಳುಳ್ಳಿ ಹಾಕಾನ ಏನಾಯ್ತು, ರಾಡಿನಿ ಇದು ಬೆಲ್ಲ ಹಾಕಣ, ಬೆಲ್ಲ ಹಾಕೋದಿರಲ್ಲ.
ಇಲ್ಲ, ಮತ್ತು ಬೆಲ್ಲ ಹಾಕ್ತಾರ.
ಇಲ್ಲ, ಬ್ಯಾಡಿಗೆ ಅಂತಲ್ಲ, ಬ್ಯಾಡಿಗೆ ಬ್ಯಾಡಿಗೆ ನಾಲ್ಕು, ಅವು ನಾಲ್ಕು, ಹಿಂಗೆ ಮಾಡ್ಬೇಕು.
ಬೆಲ್ಲ ಬರೇ ಬ್ಯಾಡಗಿನೇ ಮಾಡ್ತೀನ, ಚಲೋ ಆತದ ಯಾಕ್ರಿ?
ಐದು ಜರ ಸಪ್ಪಗಾತದ, ಸಪ್ಪಗಿರ್ತಾವ ಮೆಣಸಿನ್ಕಾಯಿ, ಜರ ಖಾರ ಬೇಕೇ ಅದಕ್ಕೆ. ಹಾಂ
ಆಗಲೇ ಅಡ್ಡಾಡುತ್ತೀರಿ ನಮ್ಮ ಮಾವ.
ಹಾಂ, ಇವತ್ತು ಬಿಸಿಲು
ಓಕೆ ಅತ್ತಿ, ಸಸಿ, ಆಂಟಿ, ಸ್ವಲ್ಪ ಮಾತಾಡ್ತೀರಿ. ಹಾಂ, ಆಮೇಲೆ ಸಿಗ್ತೀವಿ, ಹೌದಿಲ್ರಿ?
ಅಲ್ಲಾರ ಮೇಡ. ಇವತ್ತು ಚಾರಕ್ಕೆ ಎದ್ದು ಕೂತಿದ, ಹೋಗಿದ್ ಬಗೀಚಕ ಪಾಚಕ
ಈಗ ಮತ್ತೆ ನಡೀತು ಬಗೀಚ್ಗೆ ಹೋಗೋದು.
ಹೋಗಿದ್ ಇವತ್ತು.
ಒಂದು ತಿಂಗಳಾರ ಬಿಡ್ರಿ ನಮ್ಮ ಮಾವನ ಸಂಬಂಧ. ಫ್ರೆಂಡ್ಸ, ನೈಟ್ ಈಗ ಊಟಕ್ಕೆ ಏನೂ ಮಾಡಿಲ್ರಿ, ಯಾಕೆ ಒಂಥರ ಬೇಜಾರು ಬ್ಯಾಸ್ರದಂಗೆ ಆಗ್ಬಿಟ್ಟೈತಿ. ಅದೇ ಚಪಾತಿ ಚಪಾತಿ ಆದಂಗೆ ಆಗೈತಿ. ಸ್ಪೆಷಲ್ ಏನಾದರೂ ಮಾಡ್ಬೇಕಂದ್ರೆ ಕೆಲವು ಐಟಮ್ಸ್ ಇದ್ದಿಲ್ಲ. ಸೊ ಇರೋದ್ರೊಳಗನೆ ಈಗ ಉಪ್ಪಿಟ್ಟ ಹೊಟ್ಟೆನೂ ತುಂಬ್ತೈತಿ, ಪರವಾಗಿಲ್ಲ. ಯಜಮಾನ್ರು ಏನೋ ಹೊರಗೆ ಸ್ವಲ್ಪ ತಿಂದು ಬಂದ್ರಂತ ಲೈಟಾಗಿ, ಹಾಗಾಗಿ ಜಾಸ್ತಿ ಹಶು ಇಲ್ಲ ಅಂದರು. ಏನಾದರೂ ಉಂಡ್ರೆ ಅನ್ನ ಸಾಂಬಾರು ಉಣ್ತೀನಿ ಅಂತಂದ್ರು. ಹಾಗಾಗಿ ಅದಕ್ಕಿಂತ ಈಗ ಇದನ್ನ ಮಾಡಿದ್ರೆ ಆಯ್ತು ಉಪ್ಪಿಟ್ಟು ಅಂತೇಳಿ. ಸೊ ಇವಾಗ ಉಪ್ಪಿಟ್ಟನ್ನೇ ಮಾಡೀನಿ. ಸ್ವಲ್ಪ ಅಳ್ಬೇಕು ನೋಡ್ರಿ, ಅದನ್ನು ಮ್ಯಾಗ ಮುಚ್ಚಿಬಿಡ್ತೀನಿ ಒಂದು 2-3 ನಿಮಿಷ. ಚಲೋ ಆಯ್ತು ರೀ ನನಗೂ. ಅವ್ರು ಉಣ್ತೀನಿ ಅಂದ್ರೆ ಏನಾದರೂ ಮಾಡ್ತಿದ್ದೆ. ಈಗ ನಾವು ಅಂತಂದ್ರೆ ಈಗ ಅವರು ಸ್ವಲ್ಪ ಊಟ ಮಾಡ್ತಾರೆ ಲೈಟಾಗ, ನಾನು ಇದು ಇಷ್ಟ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೇನಿ ರೀ. ಸೊ ಉಪ್ಪಿಟ್ಟು ನೋಡಿರಿ ಸದ್ಯಕ್ಕೆ ರಾತ್ರಿ. ನಿನ್ನೆ ಉಪ್ಪಿಟ್ಟಾಗೈತಿ, ಇವತ್ತಿನ ಉಪ್ಪಿಟ್ಟೆ ನೋಡಿರಿ.
ಮಜಾ ಐತಿ.
बारिश वाला.
ಹ್ಞೂ,
भारी.
ಬರ್ರಿ, ಚಮಚ ಬೇಕಾ ನಿಮ್ಗೆ?
ए थोडे पुढे आठ ಬಂತಲ್ಲ, ಒತ್ತಿ ಒತ್ತಿ ಹಾಕ್ತೀನಿ ಮುದ್ದಾಮ.
ए मम्मी, मला कालच्या सारखं थोडं थोडं दे मी.
ಹ್ಞೂ, ಬಾ ಬರ್ರಿ, ಹೋಗ್ತೀನಿ ಚಿನ್ನ ಮಾಡ್ತಾ. ಇಲ್ಲೋ ಬರ್ರಿ.
ನಾಲ್ಕರಾಗಿ ಬಂದು.
ಉಪ್ಪಿಟ್ಟು ತಿಂದು ಸಿಗ್ತೀವಿ. ಊಟ ಆಗೈತೆ ನೋಡ್ರಿ. ಯಜಮಾನ್ರು ಟ್ರೈಪಡ್ ಸೆಟ್ ಮಾಡ್ಕೋತಾರ.
मस्त बघ काय लिहिलं.
ಏನು ಬರ್ತಾರಪ್ಪ?
हे बघ, RENOTE.
ಹಾಂ.
बघ काय लिहिलं तिथं. चित्र काढले.
ಬಿದ್ದಿತ್ರಿ ಮ್ಯಾಗಿಂದ ಕೂತಿಲ್ಲಿನ.
बस तुटतंय पप्पा.
ಮ್ಯಾಗಿಂದ ಕೂತಿಲ್ರಿ, ಕೂತಿಲ್ ಮ್ಯಾಗಿಂದ ದಿನ ತಿರುವ್ರಿ ನಟ.
असं त्यांना माहिती का, तुला माहिती आहे जास्त तरी.
ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಮಾಡಿದ್ರೆ.
ಹಾಂ, ಬತ್ತಲ್ಲ ಹೊಳಸ್ರಿ ಕಡೆ. ವಾವ್, ಮಸ್ತ್.
अजून एक कलर, अजून एक कलर, अजून एक कलर.
ಹ್ಞೂ, ಲೈಟ ಡಿಮ್ ಅದಾವ್ರಿ.
हे कलर सगळ्यात सारखं कलर
ನಮ್ಮ ಸರಿ ಹಿಂಗ ಹಿಂಗೆ ಸರಿ. ಏ
सगळ्यात
ಎರಡು ಮೂರು ಅವಲ್ಲ, ಮೂರು ಕಲರ್ ಅವ.
ಇದೊಂದು ಕಲರ್ ಅದ, ಇದೊಂದು ಕಲರ್ ಅದ, ಇದು ವೈಟ್ ಅದ, ಮೂರೇ.
ಗೋಲ್ಡನ್ ಒಂದದ, ಸಣ್ಣದೊಂದದ. ಹಾಂ,
ತೀನ್ ಕಲರ್ ಐತೆ.
ಮೂರೇ ಇರ್ತಾವೆ. ಹ್ಞೂ, ಚಾರ್ಜಿಂಗ್ ಮಾಡಿರಿ.
ಹಾಲಗ.
ವಿಲ್ಯಾ, ಚಾರ್ಜರ್ ಜಗ್ಗಿ ಮುಗ್ಗಿ ಹರಿದು ಇಟ್ಬಿಡ್ಬೇಕು ನೋಡಿ 2 ದಿನದಾಗ. ಏನು ಪಪ್ಪನೂ ಗಟ್ಟಿ ಅದಾರ, ಕೊಡಿಸ್ತಾರ. ಕೂತಿಲ್ಲ ನಂಗೆ ಅನ್ಸದ್ರಿ ನಂಗರೇ.
ಏ ಕೂತಿದ್ದೇನದ, ಫುಲ್ ಟೈಟ್ ಕೂತದ ಏನ?
ಆ ಏಡು ಗೊತ್ತದದು.
ಫುಲ್ ಟೈಟ್ ಇದೆ, ಇನ್ನೂ ಟೈಟ್ ಮಾಡಿದ್ರೆ ಮುರಿತದ, ಕಾಟತ್ತ. ಫುಲ್ ಟೈಟ್ ಅದ.
ಹಾಂ, ನೋಡ್ರಿ, ಜೋಡಿಸಿದ್ರಿ ಯಜಮಾನ್ರು. ಮಜ್ಬೂತ್ ಅದಲ್ರಿ.
ಹ್ಞೂ.
Thanks ರೀ sister, thank you so much. ನೋಡ್ರಿ, ಎಲ್ಲ ಸೆಟ್ ಆಯಿತು. ಇನ್ಮ್ಯಾಗ ಇದ್ರಾಗ ಹಾಕಿ ವಿಡಿಯೋಗಳನ್ನ ಮಾಡ್ತೀನಿ ನೋಡ್ರಿ.
ಮಸ್ತ್ ಬರ್ತಾವ್ರಿ ಫ್ರೆಂಡ್ಸ್ ಇನ್ಮ್ಯಾಲಿಂಥ ವೀಡಿಯೋಗಳು. ಲೈಟ್ ಎಲ್ಲ ಬಂದದವ್ರಿ ಸದ್ಯಕ್ಕೆ. ಅದ್ರಲಿಂತಲೇ ನೋಡ್ರಿ ಎಷ್ಟು ಬ್ರೈಟ್ ಬರತ್ತದ ವಿಡಿಯೋ. ಜಸ್ಟ್ TV ಒಂದು ಆನ್ ಐತ್ರಿ. ಈಗ ಟ್ರೈಪಡಿಗೆ ಹಾಕಿದ್ದದು ಏನೈತೆ ನೋಡ್ರಿ, ಅದ್ರ ಮ್ಯಾಗನೇ ಸದ್ಯಕ್ಕೆ ವಿಡಿಯೋ ಮಾಡತ್ತೀನಿ ನಾನು. ಎಷ್ಟು ಚೆನ್ನಾಗಿ ಬರತೈತಿ ನೋಡ್ರಿ ಫ್ರೆಂಡ್ಸ್, ಸಖತ್ತಾಗಿ ಕಾಣ್ಸಾಕತ್ತೈತಿ. ನೋಡಮ್ರಿ ಇನ್ಮ್ಯಾಗ ಹೊಸ ಹೊಸದಾಗಿ ಟ್ರೈ ಮಾಡ್ತೀನಿ. ಈಗ ಟ್ರೈಪಾಡ್ ಬಂದೈತೆ ನಮ್ಮ ಮನೆಗೆ. ಈ ಟ್ರೈಪಾಡ್ದಿಂದ ಇನ್ನೂ ಹೆಚ್ಚಿನ ಲಕ್ ಸಿಗಲಿ ಅಂತೇಳಿ ಎಲ್ಲರೂ ನನಗೆ ಬ್ಲೆಸ್ಸಿಂಗ್ ಮಾಡಿರಿ ಫ್ರೆಂಡ್ಸ. ನಿಜವಾಗ್ಲೂ ಏನೋ ಒಂದು ವಸ್ತು ಇರಲಿ, ಏನೋ ಒಂದು ಕೆಲಸ ಇರಲಿ, ಯಾವುದೋ ಒಂದು ನಮ್ಗೆ ಹೊಸದು ಬರ್ತಂತಂದ್ರೆ ಅದರಿಂದ ಲಕ್ ಚೇಂಜ್ ಆಗುವಂಥ ಚಾನ್ಸು ಭಾಳ ಇರ್ತೈತಿ. ಸೊ ಮೊದಲು ತೊಗೊಂಡಾಗ ಟ್ರೈಪಾಡ್ ತೊಗೊಂಡಾಗೂ ಅದರಿಂದನೂ ಕೂಡ ಒಳ್ಳೆ ಥರನೇ ಚೇಂಜ್ ಆಗೈತಿ.
सूर्य कलर कर, सूर्य कलर.
ಈಗ ಮತ್ತು ಇದು ಬಂದ್ಮ್ಯಾಗ ಇನ್ನೂ ಹೆಚ್ಚಿನ ಮಾಡಿರಿ, ಮತ್ತೊಂದು ಮಾಡಿರಿ ನೋಡಿರಿ, ಮತ್ತೊಂದು ಮಾಡಿರಿ. ಹಾಂ,
बस बस, हेच कलर, हे कलर, हे कलर, हेच कलर राहू दे.
ಇದು ಚಂದ ಐತಿ ಗೋಲ್ಡನ್.
घरातले कायच लाईट चालू नाही, हेच प्रकाश पडालाय. बघ तर,
ಹಾಂ,
बघ तूच, काहीच लाईट चालू नाही.
ಎಲ್ಲ ಬಂದದವ್ರಿ. ಇದು ಒಂದಕ್ಕೇ ಇಷ್ಟು ಚೆನ್ನಾಗಿ ಬರತ್ತೈತಿ ನೋಡ್ರಿ. ಓ ಪವರ್ಫುಲ್ ಐತ್ರಿ ಫ್ರೆಂಡ್ಸ. ಅದಕ್ಕೆ ಯಾವುದಾದ್ರೂ ಒಂದು ವಸ್ತುಲಿಂತ ಶುರು ಮಾಡಿದ್ರೆ ಅದರಿಂದ ಒಳ್ಳೇದಾಗಲಿ ಅಂತೇಳಿ ಹಾರೈಸಿದ್ರೆ ಅದು ಪಾಸಿಟಿವ್ ಆಗಿನೇ ಹೋಗುತ್ತಾ. ನೀವು ಕೂಡ ನನಗೆ ಹಾರೈಸ್ರಿ ಫ್ರೆಂಡ್ಸ, ಖುಷಿ ಆಗ್ತದೆ ನನಗೂ. ಫ್ರೆಂಡ್ಸ, ಬೆಳಿಗ್ಗೆ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇದೇ ಬ್ಲಾಗ್ದೊಳಗೆ ಸುಸ್ಲಾ ಮಾಡೀನಿ ರೀ ಸದ್ಯಕ್ಕೆ ನಾಷ್ಟಕ್ಕೆ. ಸುಸ್ಲಾ ಪ್ಲೇಟಿಗೆ ಹಾಕಿಟ್ಟಿನಿ. ಯಜಮಾನ್ರದ್ದು ನಾಷ್ಟ ಆಗಿ ಚಹಾ ಕುಡ್ದು ಹೋದರು. ಇವ್ರಿಗೆ ಫೇವ್ರೇಟ್ ಇನ್ನೊಂದು ಸ್ವಲ್ಪ ಹೋಗು ಐತೆ ನೋಡಿ, ಇನ್ನೊಂದು ಸ್ವಲ್ಪ ಮೊಸರು ತೊಗೊಂಬಂದೋಡ್ರಿ ಸ್ನೇಹ ಹೋಗಿ. ಮತ್ತು ಸುಸ್ಲಾ ಮೊಸರು ಎಲ್ಲರದ್ದಾಯಿತು. ಪಿಲ್ಲೆ ಯಾಕೆ ಜರ ಹಠ ಮಾಡತ್ತಿದ್ದವ್ರು ಪಪ್ಪನಿಂದ ಒಂದು ಸೌನ್ ಬೆನ್ನು ಹತ್ತಿದ್ದೀನಿ ರೀ, ನಂಗೆ ಚಾಕ್ಲೇಟ್ ಬೇಕಂದ್ರೆ ಬೇಕಂತೇಳಿ. ಅವ್ರ ಪಪ್ಪಗೆ ಎಟ್ಟು ಹೇಳ್ತೀನಿ, ಜಾಸ್ತಿ ಅವ್ನಿಗೆ ಪುಲ್ಸಾಕತ್ತೀರಿ ನೋಡಿರಿ ನೀವು ಅಂತೇಳಿ. ಮನ್ಯಾಗ ಮಕ್ಕಳ ಸಂಬಂಧ ನಮಗೆ ಜಗಳ ಆಗ್ಬಿಡ್ತಾವ್ರಿ ಒಮ್ಮೊಮ್ಮೆ. ಹೋಲ್ ಬಿಡು ಸಣ್ಣವದನ, ಹೋಲ್ ಬಿಡು ಸಣ್ಣವದನ ಅಂತ ಒಮ್ಮೊಮ್ಮೆ ಅಂತಿರ್ತಾರೆ. ನಾನು ಮಾಡ್ತೀನಿ ಇಲ್ಲ ಅಂತಲ್ಲ, ಬಟ್ ಅದನ್ನು ಸಿಚುವೇಶನ್ ನೋಡಿಕೊಂಡು ಅವ್ರಿಗೆ ಹೆಂಗೆ ಯಾವಾಗ ಹೆಂಗೆ ಇರ್ಬೇಕು ಹಂಗೆ ನಾವು ತಾಯಂದಿರು ಇರ್ತೀವಿ. ಆದ್ರೆ ತಂದಿದಾರ ಹಂಗಿರಲ್ರಿ. ಅವ್ರಿಗೆ ಬಂದ್ಬಿಟ್ಟೆನ ಕಿರಿಕಿರಿ ಮಾಡ್ತಾರಂದು ಮೊಬೈಲ್ ಕೊಟ್ಬಿಡ್ತಾರೆ. ಮತ್ತು ಏನಾದರೂ ಬೇಡ್ತಾರ, ಹೋಲ್ ಬಿಡು ಆಳ್ತಾರ ಅಂತೇಳಿ ಬೇಡಿದ ಚಾಕ್ಲೇಟಲ್ಲಿ ಕುರ್ಕುರಲ್ಲಿ ಅಂತ ಕೊಡಿಸ್ಬಿಡ್ತಾರೆ. ಆಲ್ಮೋಸ್ಟ್ ನಾ ಹೇಳ್ಬೇಕಂದ್ರೆ ನನ್ನ ಮಕ್ಕಳಿಗೆ ಆ ಥರದ್ದು ರೂಢ ಕಡಿಮೆ. ಬಟ್ ಯಾಕೋ ಇವತ್ತು ಭಾಳನೇ ಕಿರಿಕಿರಿ ಮಾಡತ್ತಿದ್ದ ಪಿಲ್ಲು, ಬೇಕಂದ್ರೆ ಬೇಕು ನಂಗೆ ಚಾಕ್ಲೇಟ್ ಅಂತೇಳಿ. ಮತ್ತು ಯಜಮಾನ್ರು ಹೋಗಿ ಕೊಡಿಸಿ ಕಳ್ಸ್ಯಾರ. ಹಾಗಾಗಿ ಅವ್ನ ಪಾಲಿಗೆ ನಾಷ್ಟ ಓದೈತಿ, 6 ತನಗಾಯ್ತು. ನಾನು ಚಹಾ ಕುಡ್ದು ಈಗ ನಾಷ್ಟ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಸೊ ಭಾಳ ಸರಿ ನಾನು ವಿಡಿಯೋದಾಗೂ ತೋರ್ಸೀನಿ, ಬಟ್ ಆದರೂ ಭಾಳ ಜನ ಕಮೆಂಟ್ ಹಾಕಿ ಕೇಳಾಕತ್ತೀರಿ. ಹೆಂಗಂದ್ರೆ ನೀವು ಬಾಂಡೆ ಬುಟ್ಟಿ ತೊಗೊಂಡಿರಿ, ಬಾಂಡೆ ಇಡಕ್ಕೆ ಸ್ಟೀಲ್ ಬುಟ್ಟಿ ತೊಗೊಂಡಿರಿ, ಆದ್ರೂ ಯಾಕೆ ನೀವು ಅದ್ರೊಳಗೆ ಬಾಂಡೆ ಹಾಕಿ ಇಡಲ್ಲ ಅಂತೇಳಿ ನಾನು ಭಾಳ ಸರಿ ತೋರ್ಸೀನಿ ವಿಡಿಯೋದೊಳಗೆ. ಬಟ್ ಆದರೂ ಕಮೆಂಟ್ ಮಾಡಿ ಕೇಳಾಕತ್ತೀರಿ. ಅದಕ್ಕಂತೇಳಿ ಈಗ ಮತ್ತೊಂದು ಸರಿ ತೋರಿಸ್ತೀನಿ ಬರ್ರಿ.
ಚಹಾ ಮಾಡಿಕೊಂಡು ಹಾಲು ಏನೈತೆ ನೋಡ್ರಿ, ಕಾಸಿದ್ದಿಲ್ಲ, ಈಗ ಹಾಲು ಕಾಸಕ್ಕೆ ಇಡ್ತೀನಿ. ಸೊ ನೋಡ್ರಿ ಯಾವ ಥರ ಗುಳಿ ಅದಿದಾವ ಹೀಟಿಗೆ ನೋಡ್ರಿ, ಇಲ್ಲಿನ ಅಗ್ರ ಹೊಡ್ದಂಗೆ ಆಗ್ಯಾವು. ನಿದ್ದೆ ಅಲ್ಲ ಅದಕ್ಕೆ ಫ್ರೆಂಡ್ಸ್ ಈ ಥರ ಆಗೈತಿ. ಎಷ್ಟೇ ಒಂದೊಂದು ಸರಿ ನಿದ್ದೆ ಬ್ಯಾಡಂದ್ರೂ ಒಮ್ಮೊಮ್ಮೆ ಮಕ್ಕೊಂಡ್ರೆ ನಿದ್ದೆ ಹತ್ತಿ ಬಿಡ್ತಾವೆ. ಒಮ್ಮೊಮ್ಮೆ ಅದು ಎಷ್ಟು ಪ್ರಯತ್ನ ಪಟ್ಟರು ನಿದ್ದೆ ಹತ್ತಂಗಿಲ್ಲ. ಯಾಕೋ ಏನೇನೋ ವಿಚಾರ ಅವು ಬ್ಯಾಡ ಅಂದ್ರೆ ಒಟ್ಟು ಒಂದೊಂದು ಟೈಮಿನಾಗ ಯಾಕೋ ಮುದ್ದಮ್ ನೆನಪಾತಿರ್ತಾವ್ರಿ, ಏನೇನೋ ಏನೇನೋ ಅದು ಹಂಗೆ ಯಾವಾಗಿಂದೋ ಆಗಿದ್ದ ಇನ್ಸಿಡೆಂಟನ್ನು ಇವತ್ತು ನೆನೆಸ್ಕೊಂಡು ಅಳೋದು, ಒಂಥರ ವಿಚಾರ ಮಾಡೋದು, ಮುಂದೆ ಹೆಂಗಪ್ಪ ಅನ್ನೋದು, ಹೀಗೆಲ್ಲ ಆಗಾಕತ್ತವ್ರಿ. ನಾ ಎಷ್ಟು ಅವಾಯ್ಡ್ ಮಾಡ್ತಂದ್ರೆ ಅದು ಹೆಚ್ಚಿಗೆನೇ ವಿಚಾರ ಮಾಡ್ದಂಗೆ ಮಾಡ್ಬೇಕನ್ನಂಗೆ ಅಂತ ಅನಿಸ್ತೈತೆ ನೋಡ್ರಿ ಫ್ರೆಂಡ್ಸ. ಹಿಂಗೆ ಕೆಲವು ಸಲ ನಾವು ಅವಾಯ್ಡ್ ಮಾಡಿರೋದು ಜಾಸ್ತಿ ನಮಗೆ ಒಳ್ಳೆ ಇದು ತಾಗ್ತಾವು. ಸೊ ದೇವರು ಎದುರುಗಡೆ ಇಟ್ಟು ನೋಡ್ರಿ, ರಾಘಪ್ಪನ ಎದುರುಗಡೆ ಆಶೀರ್ವಾದ ಮಾಡಿ ರಾಘವೇಂದ್ರ ಅವರೇ, ನೀವು ಸ್ವಾಮಿ ನಮ್ಮಪ್ಪ ತಂದೆ ಟ್ರೈಪಡಿಗೆ ಆಶೀರ್ವಾದ ಮಾಡಿರಿ, ಶಕ್ತಿ ತುಂಬ್ರಿ. ಅದ್ರೊಳಗೆ ಮೊಬೈಲ್ ಹಾಕಿ ಇನ್ಮ್ಯಾಗ ವಿಡಿಯೋಗಳು ಮಾಡ್ತೀನಿ, ಅದರಿಂದ ನಮ್ಗೆ ಒಳ್ಳೇದಾಗಲಿ, ಹೆಚ್ಚಿನ ವ್ಯೂಸ್ ಬರಲಿ, ಒಂದು ಒಳ್ಳೆ ಬದಲಾವಣೆ ಆಗಲಿ ಅಂತೇಳಿ ರಾತ್ರಿ ಮನಸ್ಸಿನಾಗ ಅಂದ್ಕೊಂಡು ಎದುರುಗಡೆ ಇಟ್ಟಿನಿ ರೀ. ಪೂಜೆ ಮಾಡ್ಬೇಕು. ಸೊ ಮೈಗಿಗೆಲ್ಲ ತಗೊಂಡು ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟೀನಿ. ಹಾಗಾಗಿ ಇವಾಗ ಅಲ್ಲೇ ಇರಲಿ ರೀ ಫ್ರೆಂಡ್ಸ್, ಅದಕ್ಕೇನು ಮುಟ್ಟಿಲ್ಲ. ಹಾಲಂತೂ ಈ ಕಡೆ ಕಾಯಕ್ಕೆ ಇಟ್ಟೀನಿ ರೀ. ಮಾಡ್ದೆ ಫ್ರೆಂಡ್ಸ್, ನಾನು ಬಾಂಡೆಗಳೆಲ್ಲ ತಿಕ್ಕಿ ಇಲ್ಲಿ ಇಡ್ತೀನಿ ರೀ. ಯಾಕೆ ಇಡ್ತೀನಿ ಅಂದ್ರೆ ಅವು ಸ್ವಲ್ಪ ನೀರಿನ ತ್ಯಾವ ಇರ್ತದಲ್ಲ, ನೀರಿನ ತ್ಯಾವ ಹೋಗೋತನ ಇಲ್ಲೇ ಡಬ್ಬ ಹಾಕ್ತೀನಿ ಒಂದ್ರ ಮ್ಯಾಗ ಒಂದು. ನೀರಿನ ತ್ಯಾವ ಹೋದ್ಬಿಟ್ಟೆನ ಅದೇನು ಸ್ಟೀಲಿನ ಬುಟ್ಟಿ ತಂದಿ ನೋಡ್ರಿ ನಾನು, ಇಲ್ಲಿ ನೋಡ್ರಿ ಇಲ್ಲಿ ಇಟ್ಟಿರ್ತೀನಿ. ಎಲ್ಲ ಬಾಂಡೆಗಳು ಇಲ್ಲಿ ಇಡ್ತೀನಿ ರೀ. ನನಗೆ ಇದೊಂಥರ ಕಿಚನ್ ಟ್ರಾಲಿ ಥರ ಆಗ್ಬಿಟ್ಟೈತಿ, ಭಾಳ ಈಸಿ. ಹಿಂಗೆ ಬೇಕಾದ್ರೆ ಎಲ್ಲ ಎಲ್ಲ ಕಾಣಿಸ್ತವ್ರು ಹಿಂಗೆ ತೊಗೋಬೋದು. ಮತ್ತು ಆಮೇಲೆ ಸರಿಸಿ ಇಟ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇಷ್ಟು ನನಗೆ ಈಸಿಯಾಗಿ ನನಗೆ ಇಡಕ ತೆಗಿಯಕ ಆತೈತಿ. ಎಲ್ಲ ಒಣಗಿದ ಮ್ಯಾಗ ಇಡ್ತೀನಿ. ಇದು ಪ್ರತಿ ಸರಿ ಎತ್ತೆತ್ತಿ ಅಲ್ಲಿಡೋದು ಅಂದ್ರೆ ನಂಗೆ ಜಾಗ ಅಡ್ಚಣದಂಗೆ ಆತದ್ರಿ ಫ್ರೆಂಡ್ಸ್. ಯಾಕಂದ್ರೆ ಕಂಟಿನ್ಯೂ ಆಗಿ ಬಾಂಡೆ ಬುಟ್ಟಿ ಅಲ್ಲೇ ಇಟ್ಕೊಳಕ್ಕೂ ಆಗಂಗಿಲ್ಲ ನನಗೆ. ಹಾಗಾಗಿ ನಾನು ಈ ಥರದ್ದು ಸಿಸ್ಟಮೆಟಿಕ್ ಮಾಡ್ಕೊಂಡು ನೋಡ್ರಿ. ಸುಮ್ಮನೆ ಎತ್ತದು ಒಳ್ಳೆ ಇಲ್ಲಿ ಇಡೋದು ಅದು ನನಗೆ ಯಾಕೋ ಅನುಕೂಲ ಆದಂಗೆ ಅನಿಸ್ತಿಲ್ಲ. ಹಾಗಾಗಿ ಈಗ ತಂದೀನಿ ಅದಕ್ಕೋಸ್ಕರನೇ ಅಂತೇಳಿ ಯೂಸ್ ಮಾಡತ್ತೀನಿ. ಯೂಸ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ. ಸೊ ನೀವು ಸ್ಕಿಪ್ ಮಾಡಿರ್ತೀರಲ್ಲ ಕೆಲವು ಸಂದರ್ಭದೊಳಗೆ ಗೊತ್ತಾಗಂಗಿಲ್ಲ, ಅದಕ್ಕಂತ ನಿಮ್ಗೆ ಹೇಳತ್ತೀನಿ ನೋಡ್ರಿ. ಇಲ್ಲಿ ಅವು ಎಲ್ಲ ಸ್ವಲ್ಪ ಒಣಗಿದ ಮ್ಯಾಗ ಇಲ್ಲಿ ಇಡ್ತೀನಿ. ಹಸಿಯಾಗಿನೇ ಮತ್ತು ಎಲ್ಲ ಅಲ್ಲೇ ತಿಕ್ಕೊಂಡು ಅಲ್ಲೇ ಒಣಗಿದ ಮ್ಯಾಗ ಇಡ್ಬೇಕಂದ್ರೂ ನಂಗೆ ವೇಟ್ ಆದಂಗೆ ಆತದ್ರಿ, ನನಗೆ ಒಯ್ನ ಅಂತ ಅನ್ಸಂಗಿಲ್ಲ. ಹಾಗಾಗಿ ಈ ಥರ ಮಾಡ್ಕೋತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಈಗ ನೋಡ್ರಿ ನೀರಿಂದು ಈ ಥರದ್ದೆಲ್ಲ ಖಾಲಿ ಆಗಿರ್ತಾವಲ್ಲ, ಇವನ್ನೆಲ್ಲ ಇಲ್ಲಿ ತಳಗಿಟ್ಕೋತೀನಿ. ನನಗೆಲ್ಲ ಇದೆಲ್ಲ ಸ್ಪೇಸ್ ಜಾಸ್ತಿ ಐತ್ರಿ. ನನಗೇನ ಹೆಚ್ಚಿನ ಬಾಂಡೆಗಳು ಏನು ಮಾಡಿಲ್ಲ, ಮೊದ್ಲು ಏನಿದ್ದು ಅವೇ ಭಾಂಡೆಗಳು ಇರೋದ್ರಿಂದ. ಸೊ ನನಗೆ ಇದು ಹೆಚ್ಚಿಗೆ ಜಾಗ ಸಿಕ್ಕೈತಿ ಇಲ್ಲೆಲ್ಲ ಇಡೋದಿಕ್ಕೆ. ಹಾಗಾಗಿ ನನಗೆ ಸಾಮಾನು ಇಡೋಕ್ಕೇನು ಪ್ರಾಬ್ಲಮ್ ಇಲ್ಲ. ಮತ್ತು ಬಾಂಡೆದು ಏನ ಅಂತಾರೆ ನೋಡ್ರಿ, ರ್ಯಾಕ್ ಸ್ಟ್ಯಾಂಡ್, ಬಾಂಡೆ ಸ್ಟ್ಯಾಂಡ, ಸೆಲ್ಫ, ಅದನ್ನ ಇಲ್ಲೆಲ್ಲ ಗೋಡೆಗೆ ನೇತು ಹಾಕಿದ್ರು ಒಂದೆಲ್ಲ ನನಗೆ ಎದೆ ಮ್ಯಾಗ ಕೂತಂಗಂತ ಅನಿಸ್ತೈತ್ರಿ. ಹಾಗಾಗಿ ನಾನು ಅಷ್ಟು ಅನುಕೂಲ ಇಲ್ಲ ಅಡ್ಗೆ ಮನ್ಯಾಗ. ಫ್ರಿಜ್ಜಿನ ಮುಂದೆ ಹಾಕೋಬಹುದು, ಡೋರ್ಗಳು ತೆಗಿಕ ಮಾಡಕ ಹೈರಾಣ ಆಗ್ತದ. ಮತ್ತೆ ಯಾವಾಗಾರ ಫ್ರಿಜ್ಜಿಂದ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಫ್ರಿಜ್ ಮುಂದಕ್ಕೆ ಸರ್ಸೋಬೇಕು ನೋಡ್ರಿ, ಅವಾಗ ಅದು ಅನನುಕೂಲ ಆಗುತ್ತೆ. ಮತ್ತು ಹಂಗಾಗಿ ನಾನು ಇದನ್ನ ಈ ಥರ ಮಾಡ್ಕೋತೀನಿ. ಸೊ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಗೊತ್ತಾಯ್ತಂತ ಅನ್ಕೋತೀನಿ. ಇಲ್ಲ ಒಂದೊಂದು ಸರಿಗೆ ಹೆಂಗಾಗ್ಬಿಡ್ತಂದ್ರೆ ಸ್ಕಿಪ್ ಮಾಡಿರ್ತಿರಲ್ಲ, ಆ ಗ್ಯಾಪ್ನ್ಯಾಗ ಅದು ಹೋಗ್ಬಿಟ್ಟಿರ್ತೈತಿ ಕ್ಲಿಪ್ಪ, ಹಂಗಾಗಿ ನಿಮ್ಗೆ ಗೊತ್ತಾಗಲ್ಲ. ಸೊ ಬಾಂಡೆಗಳು ತಿಕ್ಕಿ ನಾನು ಇದ್ರೊಳಗೆ ಇಟ್ಕೋತೀನಿ. ಇದನ್ನ ಎತ್ತಿ ಅಲ್ಲಿಟ್ಟು ಅಲ್ಲಿದಲ್ಲಿ ತಿಕ್ಕಿ ಇಟ್ಕೋಬಹುದು, ಬಟ್ ನನಗಲ್ಲಿ ಅಷ್ಟು ಅನುಕೂಲ ಆಗೋದು, ಕೈ ಆಡಂಗಿಲ್ಲ, ಇಷ್ಟಿಷ್ಟೇ ಜಾಗ ಅನ್ನಂಗಂತ ಅನ್ಸ್ಬಿಡ್ತೈತಿ. ಇವಾಗ ನೋಡ್ರಿ, ಇಲ್ಲಿ ಈ ಕಡೆಗೆ ಇಷ್ಟು ಚಪಾತಿ ರೊಟ್ಟಿ ಮಾಡಕ್ಕೆ ಆ ಕಡೆ ಓಪನ್ ಐತಿ, ಇಲ್ಲಿ ಇಷ್ಟು ಅಡ್ಗೆ ಮಾಡ್ತೀನಿ. ಅಡ್ಗೆ ಮಾಡಿದ್ದೆಲ್ಲ ಸೈಡಿಗಲ್ಲಿ ಇಟ್ಕೊಂತೀನಿ. ಬಾಂಡೆಗಳು ತಿಕ್ಕತ್ನ್ಯಾಗ ಬಾಂಡೆಗಳು ತಿಕ್ ತಿಕ್ ಮೊದಲು ಇಲ್ಲಿ ಇಡ್ತೀನಿ, ಆಮೇಲೆ ಅದನ್ನ ತೆಗೆದು ತೆಗೆದು ಅಷ್ಟು ಸಿಂಕ್ನ್ಯಾಗ ಇಟ್ಟು ತೊಳೆದು ಮತ್ತೆ ಇಲ್ಲೇ ಇಟ್ಕೊಂತೀನಿ, ಈ ಥರದ್ದು. ಓಕೆ, ವಿಡಿಯೋ ಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವ್ಲಾಗಿನಲ್ಲಿ. ಬಾಯ್.